ಆಯ್ತಲ್ಲ ACH. ಹಾ ಆಯ್ತಾಳಪ್ಪ ಶ್ರೇಯಸ್. ನೆಲಮಂಗ್ಲದ ಜನ ಒಟ್ ಅದೇನ್ ತಲೆಗೆ ಅದೇನ್ ಬುದ್ಧಿ ಇಟ್ಕೊಂಡಿದ್ದೀರೋ ಅಥವಾ ಬೇರೆ ಏನಾದ್ರೂ ಇಟ್ಕೊಂಡಿದ್ದೀರೋ ನನಗೆ ಗೊತ್ತಾಗ್ತಿಲ್ಲ. ಏನೊಂದು 6 ತಿಂಗಳ ಹಿಂದೆ ಏನೋ ಒಂದು ಕಂಪ್ನಿ ಕ್ಲೋಸ್ ಮಾಡ್ಸಿದೀವಿ. ಇದೆಂತದ ಸೇಮ್ ಕಂಪ್ನಿ, ಅದೇನೋ ಒಬ್ಬರನ್ನ ಅದೇನೋ ಬಟ್ಟೆ ಕೊಡ್ತಾರೆ ಅಂತೆ, 9,000 ರೂಪಾಯಿದು ಕಟ್ಟಿದ್ರೆ ಅವ್ರ್ಯಾರು
ಅದು 12,000, ಅದು 12,000, ಇದು 9,000.
9,000 ಕಟ್ಟಿದ್ರೆ ಬಟ್ಟೆ ಕೊಡ್ತಾರಂತೆ. ಆ 100 ರೂಪಾಯಿ 200 ರೂಪಾಯಿ ಬಟ್ಟೆನ ತಗೊಂಡೋಗಿ ನೀವು 9-9 ಸಾವಿರ ಕೊಟ್ಟು ಅವ್ರು ಯಾರೋ ಇನ್ನ ನಿಮ್ ಸ್ನೇಹಿತರನ್ನೆಲ್ಲ ನೀವು ಹಾಳು ಮಾಡ್ತಾ ಇದ್ದೀರಾ. ಇನ್ನು ನಿಮ್ಗೆ ಅದೆಷ್ಟು ದಿನ ಆ ದೇವ್ರು ಬುದ್ಧಿ ಕೊಡಲ್ವೋ, ಇನ್ನು ಅದೆಷ್ಟು ದಿನ ನೀವು ಈ ತರ ಫ್ರಾಡ್ ಮಾಡ್ಕೊಂಡು ಓಡಾಡ್ತಾರೋ ಅವ್ರಿಗೆಲ್ಲ ಎಷ್ಟು ದಿನ. ಇದೆಲ್ಲ ಚೈನ್ ಸ್ಕ್ಯಾಮ್ ರೀ, ಇವೆಲ್ಲ ಹಳೆಯದು, ಹಳೆಯ ಒಂದು ಚೈನ್ ಸ್ಕ್ಯಾಮ್. ಅದ್ಯಾರೋ 100-200 ರೂಪಾಯಿ ಬಟ್ಟೆಗೆ ನಾವು 9,000 ಕೊಟ್ಟು ತಗಂತೀವಿ ಅಂತಂದ್ರೆ ಅದಕ್ಕಿಂತ ಮುಟ್ಟಾಳ್ರು ನಾನು ಎಲ್ಲೂ ನೋಡೇ ಇಲ್ಲ.
ಅಲ್ಲ ಈಗ
ಅವ್ನು ಯಾವನೋ ಬರ್ತಾನೆ, ಒಬ್ಬೊಬ್ಬರನ್ನ ಒಬ್ಬೊಬ್ಬರನ್ನ ಹೆಸರು ಇಟ್ಕೊಂಡು ಇಲ್ಲಿ 4 ಗೋಡೆ ಮಧ್ಯೆ 9-9 ಸಾವಿರ ಕಟ್ಟಿ, ನೀವು 9,000 ಕಟ್ಟರೆ ಅವ್ರಿಗೆ ಕಮಿಷನ್ ಕೊಡ್ತೀವಿ, ಅವ್ರ 9,000 ಕೊಟ್ರೆ ಇನ್ನೊಬ್ರಿಗೆ ಕಮಿಷನ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಬರೀ ಈ ರೀತಿ ಫ್ರಾಡ್ ಆಗ್ತಿದ್ದೀರಲ್ಲ. ಇನ್ನ ಎಷ್ಟು ದಿನ ಅಂತ ಈ ರೀತಿ ಫ್ರಾಡ್ ಆಗ್ತೀರಾ? 100-200 ರೂಪಾಯಿ ಬಟ್ಟೆ ಅವು ಸೂರತಲ್ಲಿ, ಡೆಲ್ಲಿಲಿ, ಅದಕ್ಕೆ 9-9 ಸಾವಿರ ಕೊಟ್ಟು ತಗಂತಿದ್ದೀರಾ ಅಂತಂದ್ರೆ ನಿಮ್ ನಿಜವಾಗ್ಲೂ ನಿಮ್ಗೆ ಯಾರಿಗೂ ಬುದ್ಧಿ ಇಲ್ಲ.
ಈಗ ಇತ್ತೀಚೆಗೆ ಈಗ ಹಿಂದೆ ದೊಡ್ಡ ದೊಡ್ಡವ್ರನ್ನ ಮೋಸ ಮಾಡ್ತಾ ಇದ್ರು. ಈಗ ಏನು ತಿಳಿದಿರೋ 18, 19, ಎಜುಕೇಟೆಡ್ ಮಕ್ಕಳುಗಳನ್ನ ಇವತ್ತು ಮೋಟಿವೇಶನ್ ಮಾಡಿಬಿಟ್ಟು ಇವತ್ತು ನೂರಾರು ರೂಪಾಯಿ ಅವ್ರ ಹತ್ರ ಬಂಡವಾಳ ಹಾಕ್ಸ್ಬಿಟ್ಟು 9,000 ರೂಪಾಯಿ ಬಟ್ಟೆ ಯಾರಾದ್ರೂ ನಾವು ಹಾಕೋತೀವ? 9,000 ರೂಪಾಯಿ ಬಟ್ಟೆ ಕೊಡ್ತಾರಂತೆ, ಅದನ್ನ ಅವ್ರು ಸೇಲ್ ಮಾಡ್ಬೇಕಂತೆ. ಇವತ್ತು 200-300 ರೂಪಾಯಿಗೆಲ್ಲ ಒಂದು ಶರ್ಟ್ ಬರುತ್ತೆ, ಬೊಂಬಟಾಗಿರೋ ಶರ್ಟ್.
ಸರ್ 2,500 ಅಂತ ಆ ಶರ್ಟು, 2,500 ರೂಪಾಯಿ ಕೊಟ್ಟು ಒಂದು ಶರ್ಟ್. ಈ ರೀತಿಯಾದ ಟ್ರೈನಿಂಗ್, ಫ್ರಾಡ್ ಟ್ರೈನಿಂಗ್ಗಳು ಕೊಟ್ಟು ಈ ರೀತಿಯಾದ ಕಂಪ್ನಿಗಳನ್ನ ನಾವೇ KRS ಪಕ್ಷದವರೇ 4-5 ಮುಚ್ಚಿದಿದೀವಿ. ಇಷ್ಟೆಲ್ಲ ಲೈವ್ ಮಾಡಿದ್ರು, ಇನ್ನ ಇಷ್ಟೆಲ್ಲ ಬಂದು ಹೋರಾಟ ಮಾಡಿ ಇದೆಲ್ಲ ಫ್ರಾಡು ಫೇಕು ಅಂತ ಹೇಳಿದ್ರು ನೀವು ಇನ್ನ ಜನ ಅರ್ತ್ಕೊಂತ ಇಲ್ಲ ಅಂತಂದ್ರೆ ನಾವೇನ್ ಮಾಡಕ್ ಸಾಧ್ಯ?
ನೋಡಿ,
ನೀವು ತಗೊಂಬಂದು 9-9 ಸಾವಿರ ರೂಪಾಯಿ ಇವ್ರ ಎದೆ ಮೇಲೆ ಇಕ್ತೀರಾ, ಅದ್ 45,000 ರೂಪಾಯಿ ಅವ್ನು ಇರ್ತಾನ? ಹೋಗ್ಲಿ, ಈ ತರ ಯಾವ್ದಾದ್ರು ಕಂಪ್ನಿ ಒಂದು ಇಂಡಿಯಾದಲ್ಲಿ ಅಥವಾ ಕರ್ನಾಟಕದಲ್ಲಿ ಒಂದು ಸೇವ್ ಆಗಿದ್ಯಾ? ಅವನಿರೋ ಒಂದು ಪಾನ್ ಕಾರ್ಡು ಫೇಕು, ಆ ಕಂಪ್ನಿ ಇರೋ ಹೆಸರು ಫೇಕು.
ಒಂದ್ ರಾತ್ರಿ.
ಯಾರಾದ್ರೂ ಇಲ್ಲಿ ಬಂದು ದುಡ್ಡು ಕಟ್ಟಿರೋರು ಇದ್ರೆ ಅವ್ರಿಗೆ ನಿಮಗೆ ಬಟ್ಟೆ ಬೇಡ ಅಮೌಂಟ್ ಕೊಡ್ತೀನಿ ಅಂತಂದ್ರೆ ನಾಳೆ ನೆಲಮಂಗಲ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗಿದೆ, ಅಲ್ಲಿ ಬಂದ್ಬಿಟ್ಟು ನಿಮ್ದು ಏನಿದೆ ಅದನ್ನ ಹೇಳ್ಬಿಟ್ಟು ದುಡ್ಡು ವಾಪಸ್ ಇಸ್ಕೊಳ್ಳಿ. ಇಷ್ಟೇ, ಇನ್ನೇನು ಹೇಳಕ್ಕಾಗತ್ತೆ ನಾವು. ಗಾಡಿ ಎತ್ಕೊಂಬರ್ರಿ.